ಅಳತೆ ಬ್ಲೌಸು ಮೆಜರ್ಮೆಂಟ್ ತಗೊಂಡು ಹೇಗೆ ಕಟ್ಟಿಂಗ್ ಮಾಡೋದಂತ ಹೇಳಿಕೊಡ್ತೇನೆ ನೋಡಿ. ಇದು ಬ್ಲೌಸ್ ಉಂಟಲ್ವ, ಅವರಿಗೆ ಇಷ್ಟೇ ಲೆಂತ್ ಬೇಕು. ಈ ಪಟ್ಟಿಯಿಂದ ಬ್ಯಾಕ್ ಪಟ್ಟಿಯಿಂದ ನಾವು ಶೋಲ್ಡ್ರ್ ಜಾಯಿಂಟ್ ಉಂಟಲ್ಲ ಅಲ್ಲಿವರೆಗೆ ನಾವು ಹೀಗೆ ನೋಡಬೇಕು, ಲೆಂತ್ ಸಿಗ್ತದೆ ನಮಗೆ. ಲೆಂತ್ ಪ್ಲಸ್ ನಾವು ಅರ್ಧ ಇಂಚು ಸ್ಟಿಚಿಂಗ್ ಮಾಡ್ತೀವಿ. ವೆಸ್ಟ್ ನೋಡಿ 4 ಪೀಸ್ ಮಾಡಿ ಹೀಗೆ ನೋಡಿ ನಮಗೆ ಟಕ್ಸಿಗೆ 1.5 ಇಂಚು ಇಟ್ಕೊಳ್ಳಿಕ್ಕೆ ಉಂಟು. ಟಕ್ಸ್ ಮಾರ್ಜಿನ್ 3 ಇಂಚು, 1.5 ಇಂಚು, 1.5 ಇಂಚು, 3. 3 ಇಂಚು, 15 ಇಂಚ್ ಬಂದಿದೆ. 12 ಇಂಚಾಗಿ ಒಂದು ಲೈನ್ ಬಂದಿದೆ. ಬ್ಲೌಸ್ ಕಟ್ಟಿಂಗಲ್ಲಿ 3-4 ಮೆಥಡ್ ಉಂಟು, ಅದು ಎಲ್ಲ ಒಂದೊಂದು ಕಟ್ಟಿಂಗ್ ಮಾಡುವಾಗ ನಿಮಗೆ ಹೇಳಿಕೊಡ್ತೇನೆ. ಈಗ ಬ್ಯಾಕ್ ಡೀಪ್ ನೋಡ್ಕೋಬೋದು ನಾವು ಹೀಗೆ ಮಾಡಿ.
10 ಇಂಚು ಉಂಟು. 10 ಇಂಚು. ಅದು ನೆಕ್ ಬ್ರಾಡ್ ಬಂದು ನಿಮಗೆ ಅವರು ಬ್ರಾಡ್ ಹಾಕ್ತಾರಂದರೆ ನೀವು ಬ್ರಾಡ್ ತೆಗಿಬೋದು, ಇಲ್ಲಾಂದರೆ 2.5, 2.75 ಇಡ್ಬೋದು. ನೋಡಿ, ಇದು ಶೋಲ್ಡ್ರ್, ಇದರಲ್ಲೇ ಮೆಜರ್ಮೆಂಟ್ ತೆಗಿದೆ, ಸ್ಟಿಚಿಂಗ್ ಮಾರ್ಜಿನ್ ಸೇರಿ. ಇದನ್ನು ಫ್ಯಾಷನ್ ಪಟ್ಟಿಯಿಂದ ಇಲ್ಲಿ ರೇಗಲ್ವರೆಗೆ ನೋಡ್ಕೋಬೋದು. ಹೀಗೆ ಹೀಗೆ ನೋಡಿ, ಅಷ್ಟಕ್ಕೆ ಮಾರ್ಕ್ ಹಾಕಿ ನಾವು ರೇಗಲ್ ಮಾರ್ಕ್ ಹಾಕ್ಬೋದು. 1 ಇಂಚು. ಇದು ಕಟ್ ಇದು ಸಹ ಇದನ್ನು ಹಿಡಿದು ನೋಡ್ಬೋದು ನೀವು. ಮೆಜರ್ಮೆಂಟ್ ಕರೆಕ್ಟ್ ಉಂಟು ಅಂತಂದು ಹೇಳಿದರೆ ನೀವು ಮೆಜರ್ಮೆಂಟ್ ಇದು ಬ್ಲೌಸ್ ಹಿಡಿದು ನೀವು ಮಾರ್ಕ್ ಮಾಡ್ಕೊಂಡು ಹೋಗ್ಬೇಕು. ಮತ್ತು ಲೆಂತ್ ಸಹ, ಟಕ್ಸ್ ಲೆಂತ್ ಬಂದ್ಬಿಟ್ಟು ನಾವು ಅದರಲ್ಲಿ ಎಷ್ಟು ಉಂಟು ಅಷ್ಟು ಹಾಕ್ಬೋದು.
ತೋರ್ತೇನೆ. ಇದು ಸಹ ಇದರಲ್ಲಿ ನೆಕ್ ಡೀಪ್ ಉಂಟಲ್ವಾ, ಎಷ್ಟುಂಟು, ಲೆಂತ್ ಎಷ್ಟುಂಟು ನಾವು ನೋಡ್ಕೋಬೋದು. ಸರಿ, ಹೀಗೆ ಮೆಜರ್ಮೆಂಟ್ ಮಾಡಿದರೆ ನಿಮಗೆ ನೆಕ್ ವಿಡ್ತ್ ಮತ್ತು ಲೆಂತ್ ಸಿಗ್ತದೆ. ನೀವು ಅದನ್ನೇ ಇಟ್ಕೊಂಡು ಸಹ ಇದನ್ನು ನೋಡಿ, ಬಟನ್ ಪಟ್ಟಿ ಉಂಟಲ್ಲ, ಬಟನ್ ಪಟ್ಟಿ ಕಡೆ ನೆಕ್ ಹೀಗೆ ಹಾಕ್ಕೊಂಡು ನೀವು ಅದರಲ್ಲೇ ಸೇಪ್ ತಗೊಳ್ಬೋದು. ಅದು ಎಷ್ಟು ಡೀಪ್ ಇರ್ತದೆ ಅಷ್ಟೇ ಡೀಪ್ ಬರ್ತದೆ ನಿಮಗೆ. ಇದನ್ನು ಇಟ್ಕೊಂಡು ಅಳತೆ ಬ್ಲೌಸನ್ನು ಹಾಗೆ ಡೈಗ್ರಾಮ್ ಹಾಕ್ಕೊಂಡು ಹೋದರೆ ಆಯಿತು. ನಂತರ ಇದು ಉಕ್ಸ್ ಪಟ್ಟಿ ಉಂಟು ನೋಡಿ, ಉಕ್ಸ್ ಪಟ್ಟಿ ಕಡೆಯಲ್ಲಿ ಪ್ಯಾಷನ್ ಪಟ್ಟಿ ಎಷ್ಟು ಇಂಚು ವಿಡ್ತ್ ಉಂಟು ನೋಡ್ಕೋಬೋದು ನಾವು, ಲೆಂತ್. ಇದರಷ್ಟೇ ಇಟ್ಟು ಸ್ಟಿಚಿಂಗಿಗೆ ನಾವು 1 ಇಂಚ್ ಎಕ್ಸ್ಟ್ರಾ ತಗೋಬೇಕು. 4 ಇಂಚು ಫ್ಯಾಷನ್ ಪಟ್ಟಿ ಟಕ್ಸಿಗೆ.
ಮೂರು ಪೀಸ್ ಕಟ್ ಮಾಡಿಕೊಟ್ಟೆ. 2.5 ಇಂಚು. ಕಾಲು ಇಂಚು ಸೇಪ್ ತೆಗೆದೆ. ಈಗ ಸ್ಲೀವ್ ಕಟ್ ಮಾಡಿಕೊಂಡು ಮತ್ತೆ ಪ್ಯಾಷನ್ ಪಟ್ಟಿ ತೆಗಿತೆ. ಈಗ ಪ್ಯಾಷನ್ ಪಟ್ಟಿ ತೆಗೆದ್ರೆ ಮಿನಿ ಸ್ಲೀವ್ ಮಿನಿ ಬಟ್ಟೆ ಕಡಿಮೆ ಆದರೆ ಜಾಯಿಂಟ್ ಬರ್ತದೆ. ಹಾಗಾಗಿ ಫ್ಯಾಷನ್ ಪಟ್ಟಿಗೆ ಸ್ವಲ್ಪ ಬಟ್ಟೆ ಸಾಕಾಗ್ತದಲ್ವ, ಆಗ ನಾವು ಯಾವ ಸೈಡಲ್ಲಾದರೂ ಒಂದು ಬಟ್ಟೆ ಉಳಿದ ಕಡೆಯಲ್ಲಿ ನಾವು ಫ್ಯಾಷನ್ ಪಟ್ಟಿ ತಗೊಳ್ಬೋದು ಶೇಪ್ ಮಾಡಿಕೊಂಡು. ಅದಕ್ಕೋಸ್ಕರ ಫಸ್ಟಿಗೆ ಸ್ಲೀವ್ ತೆಗಿತೇನೆ. ಇದು ಲೈನಿಂಗ್ ಇಲ್ಲ, ಇದರಲ್ಲೇ ಫೋಲ್ಡ್ ಮಾಡಬೇಕು ಫೋಲ್ಡಿಂಗ್ ಪಟ್ಟಿಯನ್ನು. ಲೈನಿಂಗ್ ಇದ್ದರೆ ನಿಮಗೆ ಕಾಲು ಇಂಚು ಆಗಿ ಒಂದು ಗೆರೆ ತೆಗೆದ್ರೂ ಸಹ ಸಾಕಾಗ್ತದೆ. ಲೈನಿಂಗ್ ಅಟ್ಯಾಚ್ ಮಾಡ್ತೇವಲ್ವ. ಈಗ ನಾವು ಈಗ ಫೋಲ್ಡಿಂಗಿಗಂತ 1.5 ಇಂಚು ಬೇಕಾಗ್ತದೆ. ಅದಕ್ಕೆ ಒಂಚೂರು ಜಾಸ್ತಿ ಬಟ್ಟೆ, 1.5 ಇಂಚು, 1.25 ಇಂಚು ಜಾಸ್ತಿನೇ ಬೇಕಲ್ವ.
ಸ್ಲೀವ್ ರೌಂಡ್ ಅದಕ್ಕೆ ಸಾಕಾಗೋದಿಲ್ಲ, ಜಾಯಿಂಟ್ ಕೊಡಬೇಕಾಗ್ತದೆ. ಲೆಂತ್ ಬ್ಲೌಸಲ್ಲಿ ಮೆಜರ್ಮೆಂಟ್ ಮಾಡಿದೆ ಹೀಗೆ ಇತ್ತು. ಅದು ಲೆಂತ್ ಎಷ್ಟು ಉಂಟು ಅಷ್ಟು ಇಟ್ಟರೆ ಆಯಿತು. ಇಲ್ಲಿ ಸ್ಟಿಚಿಂಗ್ ಮಾರ್ಕಿಂಗ್ ಅಂತ ಏನು ಎಕ್ಸ್ಟ್ರಾ ಇಲ್ಲಿ ಇಡಲಿಲ್ಲ, ಫೋಲ್ಡಿಂಗ್ ಉಂಟಲ್ಲ, ಇಲ್ಲಿ ಮಾತ್ರ ಸ್ಟಿಚಿಂಗ್ ಮಾರ್ಕಿಂಗು, ಶೋಲ್ಡ್ರ್ ಹತ್ರ ಸ್ಟಿಚ್ ಬರ್ತದಲ್ಲ. ಇದು ವಿಡ್ತು ಸಹ ಹೀಗೇನೆ ಇಟ್ಟೆ. ಸ್ಲೀವ್ ಇದು ರೌಂಡು, ಇದು ಸಹ ಪೀಸ್ ಸಾಕಾಗೋದಿಲ್ಲ, ನಾನು ಇದರಲ್ಲಿ ಜಾಯಿಂಟ್ ಕೊಡ್ತೇನೆ. ಇಷ್ಟು ಪೀಸ್ ಕಡಿಮೆ ಆಗ್ತದೆ ಈಗ, ಅಷ್ಟು ಜಾಯಿಂಟ್ ಕೊಟ್ಕೊಂಡ್ರೆ ಆಯಿತು. ನಾವು ಇದರಲ್ಲಿ ಕಟ್ಟಿಂಗ್ ಮಾಡಿದ್ದು ನೀವು ಅದರಲ್ಲಿ ನಾವು ನೋಡ್ಬೋದು, ಮೆಜರ್ಮೆಂಟ್ ಅಲ್ಲಿ ಸಹ ಚೆಕ್ ಮಾಡ್ಬೋದು.
Shobha ಅವರೇ, Shobha ಅವರೇ, ನನಗೊಂದು ಹೆಲ್ಪ್ ಮಾಡ್ತೀರಾ?
ಹ್ಞೂ. ಹಾಂ, ಎಂತ ಬೇಕು?
ನನಗೆ ಒಂದು ರೀಚಾರ್ಜ್ ಹಾಕಬೇಕಿತ್ತು, ಹಾಕ್ತೀರಾ?
ನಾನು ಅದರಲ್ಲಿ ಇದರಲ್ಲಿ ಆಗೋದಿಲ್ಲ. ಮೆಜರ್ಮೆಂಟ್ ಬ್ಲೌಸ್ ಸರಿ ಉಂಟು. ಈಗ ಈ ಬ್ಲೌಸಲ್ಲಿ ಚೆಕ್ ಮಾಡುವ, ನೀವು ಬ್ಲೌಸಲ್ಲಿ. ಅದರಲ್ಲಿ ಸಹ ಸರಿ ಉಂಟು.
ಇನ್ನೊಂದ್ಸರಿ ಚೆಕ್ ಮಾಡುವ ಲೆಂತ್ ಎಲ್ಲ. ಮೇಲೆದೆ ಎರಡು ಪೀಸು ಮುಂಭಾಗಕ್ಕೆ ಆಯಿತು. ಆಗ ಕಾಲಿಂಚು ನಾವು ಸ್ವಲ್ಪ ಸೇಪ್ ತೆಗಿಬೇಕು. ಫ್ಯಾಷನ್ ಪಟ್ಟಿ ಈಗ ತೆಗಿಬೋದು. ಸ್ಲೀವ್ ಕಟ್ ಮಾಡಿ ಆಯ್ತಲ್ವ, ನಮಗೆ ಬಟ್ಟೆ ಸಾಕಾಯ್ತಲ್ಲ, ಈಗ ನಾವು ಫ್ಯಾಷನ್ ಪಟ್ಟಿ ತಗೊಳ್ಬೋದು. ಸ್ಲೀವ್ಗೆ ಜಾಯಿಂಟ್ ಬಂದರೆ ರಗಳೆ ಆಗ್ತದೆ. ಅದು ಫ್ಯಾಷನ್ ಪಟ್ಟಿಗೆ ಜಾಯಿಂಟ್ ಕೊಡ್ಬೋದು. ಬ್ಲೌಸಲ್ಲೇ ಮೆಜರ್ಮೆಂಟ್ ಮಾಡಿ ಹೇಗೆ ಕಟ್ಟಿಂಗ್ ಮಾಡೋದಂತ ಹೇಳಿಕೊಟ್ಟಿದ್ದೇನೆ. ಅದರಲ್ಲಿ ಯಾವುದಾದ್ರೂ ಕನ್ಫ್ಯೂಷನ್ ಇದ್ದರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು.